ಸರಿ, ಹುಟ್ಟು, ಬಾಲ್ಯ, ಬೆಳವಣಿಗೆ, ಕುಟುಂಬದ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದೀರಿ. ಈಗ ಈ ರಾಜಕೀಯಕ್ಕೆ ನೀವು ಪ್ರವೇಶ ಪಡೆದದ್ದು ಹೇಗೆ, ಒಂಚೂರು ಮಾಹಿತಿ ಕೊಡಿ.
ನೋಡಿ, 84ರಲ್ಲಿ ನಾನು ಇಲ್ಲಿ ಬಂದು 94ರವರೆಗೆ ಸಮಾಜ ಸೇವೆ ಮಾಡ್ತಾಯಿದ್ದೆ. ಲಯನ್ಸ್ ಕ್ಲಬ್ಬಲ್ಲಿ ಇದ್ದುಕೊಂಡು, ಮತ್ತು ಇಲ್ಲಿ ಎಲ್ಲ ಸಾರ್ವಜನಿಕರಿಗೆ ಸ್ವಲ್ಪ ದುಡ್ಡಿತ್ತು ಆಗೆಲ್ಲ. ಯಾಕಂದರೆ ನಮ್ಮ ಹತ್ರ ನಾನು ಸಿಂಗಾಪುರಲ್ಲಿ ಕೆಲಸ ಮಾಡುವಾಗ ಸ್ವಲ್ಪ ದುಡ್ಡು ತಂದಿದ್ದೆಲ್ಲ, ಆವಾಗ ಒಂದು ರೀತಿಯಲ್ಲಿ ದುಡ್ಡಿತ್ತು. ಸ್ವಲ್ಪ ಸಾರ್ವಜನಿಕರಿಗೆ ಹೆಲ್ಪ್ ಮಾಡುವ ಕೆಲಸವನ್ನು ಇತ್ತಿತ್ತು. ಇಲ್ಲಿ ಮಕ್ಕಳಿಗೆ ವಿಶೇಷವಾಗಿ ಶಾಲಾ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಕೊಡುವಂಥ ಹಣ ಕೊಡುವಂತೇಳಿ. ರಾಜಕೀಯ ವಿಷಯದಲ್ಲಿ ಬಂದದ್ದು ಯಾಕೆಂದರೆ ನಮ್ಮದು ಹುಟ್ಟು ರಾಜಕೀಯ ತಂದೆ, ನನ್ನ ತಂದೆ ಇಲ್ಲಿ ಕಾಂಗ್ರೆಸ್ಸನ್ನು ಬೆಳೆಸಿದವರು ನಮ್ಮ ತಂದೆ ಪೆರ್ಮನೂರಲ್ಲಿ. ಅಲ್ಲಿ ಅವರು ಕಾಂಗ್ರೆಸ್ನ ಮುಖಂಡರಾಗಿದ್ದರು. UT Farid ಇದನ್ನಪ್ಪನವರ ಮೊದಲು ಅವರು ಕಾಂಗ್ರೆಸ್ ಇಲ್ಲಿ ಇದ್ದರು. ಅವರು ಇಲ್ಲಿಯ ಚುನಾಯಿತ, 2 ಸಲ ಅವರು ಪೆರ್ಮನೂರು ಗ್ರಾಮ ಪಂಚಾಯಿತಿ ಕಾಂಗ್ರೆಸ್ನಲ್ಲಿ ಚುನಾಯಿತರಾಗಿದ್ದರು. ಆಗ ಪ್ರಬಲವಾಗಿ ಇಲ್ಲಿ ಕಮ್ಯುನಿಸ್ಟ್ ಇತ್ತು ಇಲ್ಲಿ ಈ ಪ್ರದೇಶದಲ್ಲಿ. ಅವರು ಕೂಡ ಮೊದಲು ಒಟ್ಟಿಗೆ ಕಮ್ಯುನಿಸ್ಟ್ ಆಗಿದ್ದರು. ನಂತರ ಅವರು ಕಾಂಗ್ರೆಸ್ ಸೇರಿಕೊಂಡು ಇಲ್ಲಿ ಇಬ್ಬರು ಮಾಸ್ಟರ್ ಅಂತ ಹೇಳಿದರು, ಒಬ್ಬರು ಅವರು ಅಧ್ಯಕ್ಷರಾಗಿದ್ದರು ಪೆರ್ಮನೂರಲ್ಲಿ, ಇವರು ಉಪಾಧ್ಯಕ್ಷರಾಗಿದ್ದರು. ನೀವು ಇವತ್ತು ಏನು ಇಲ್ಲಿ ನಮ್ಮ ಬಸ್ ಸ್ಟ್ಯಾಂಡ್ ನೋಡ್ತೀರಿ, ತೊಕ್ಕೊಟ್ಟು ಬಸ್ ಸ್ಟ್ಯಾಂಡ್, ಆ ಸ್ಥಳ ಮೀಸಲಿಟ್ಟದ್ದು ನಮ್ಮ ತಂದೆ ಕಾಲದಲ್ಲಿ. ಇವತ್ತು ಏನು ಪೆರ್ಮನೂರಲ್ಲಿ ಅಲ್ಲಿ ನಮ್ಮ ಸ್ಮಶಾನದ ಸ್ಥಳ ಉಂಟು, ಆ ಸ್ಮಶಾನದ ಸ್ಥಳವನ್ನು ಮೀಸಲಿಟ್ಟದ್ದು ನನ್ನ ತಂದೆಯ ಕಾಲದಿಂದ. ಅವರು ರಾಜಕೀಯದಲ್ಲಿದ್ದರು, ಅವರೆಲ್ಲ ಎಲ್ರಿಗೂ ಸಂಪರ್ಕ ಇತ್ತು ಅವ್ರದ್ದು, ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಅಲ್ಲಿ ಸಂಪರ್ಕ ಇತ್ತು. ಯಾರ್ದು BJP ಅಂತೇಳಿ ಯಾರು ಇರಲಿಲ್ಲ ಇಲ್ಲಿ, ಕಮ್ಯುನಿಸ್ಟ್ ಮತ್ತು ಕಾಂಗ್ರೆಸ್ ಮಾತ್ರ ಇರ್ತಿತ್ತು. 94ರಲ್ಲಿ ಒಂದು ನನಗೆ ಒಂದು ಯುವಕ, ಎಲ್ಲ ನಮ್ಮ ಫ್ರೆಂಡ್ಸ್ ಸರ್ಕಲ್ ಸ್ವಲ್ಪ ಇತ್ತು ನಮ್ಮ, ಅಂದರೆ ಒಟ್ಟಿಗಿರುವಾಗ ನೀನೊಂದು ಕೆಲಸ ಮಾಡು ದಿನಕರ ಉಳ್ಳಾಲ್, ಹೇಗೂ ಸಾರ್ವಜನಿಕ ಜೀವನದಲ್ಲಿ ರಾಜಕೀಯವಾಗಿ ಇಲ್ಲ ನೀನು, ಪಕ್ಷೇತರಾಗಿ ನೀನು 94ರಲ್ಲಿ ನೀನು ಚುನಾವಣೆ ನಿಲ್ಲ ಅಂತೇಳಿ ಒಂದು ಒತ್ತಾಯ ಮಾಡಿದರು. ಒತ್ತಾಯ ಮಾಡಿದಾಗ ದುಡ್ಡಿತ್ತು, ಈ ಜನ ಇಲ್ಲಲ್ಲ ಪಕ್ಷೇತರಾಗಿ, ಇಲ್ಲ ಪರವಾಗಿಲ್ಲ ನಾವೆಲ್ಲ ಹೆಲ್ಪ್ ಮಾಡ್ತೇವೆ ಅಂತೇಳಿ. ಆವಾಗ ಇವರು ನಮ್ಮ ಜಯರಾಮ್ ಶೆಟ್ಟಿಯವರು 94ರಲ್ಲಿ BJPಯಲ್ಲಿ ಅವರು ನಿಂತಿದ್ದರು. ಕಾಂಗ್ರೆಸ್ನಲ್ಲಿ ಸಹ ಇವರಿದ್ದರು, ನಮ್ಮ ಕಾಂಗ್ರೆಸ್ನ ನಮ್ಮ ಅವರ ಹೆಸರು ನಮ್ಮ ಮಂಗಳೂರಿನವರಿದ್ದರು ಅವರು. ಹಾಗೇ ನಾನು ನಿಂತೆ, ಎಲ್ಲ ಕಡೆ ಪ್ರಚಾರ ಆಗಿದೆ. ಆಗ Mangalore ಅಂತ ಹೇಳಿದರೆ, ಉಳ್ಳಾಲ ಕ್ಷೇತ್ರ ಅಂತ ಹೇಳಿದರೆ ಅಲ್ಲಿ ಇಲ್ಲಿ ಕಂದಕ ಬರ್ತದೆ, ನಮ್ಮ ಆ ಕಡೆ Mangalore ಜಪ್ಪು ಬರ್ತದೆ, ಬಜಾಲ್ ಬರ್ತದೆ, ಮೊಗ್ರ ಬರ್ತದೆ, ಮತ್ತು ಬೆಂಗ್ರೆ ಬರ್ತದೆ, ಎಲ್ಲ ಬರ್ತದೆ. ಮಸೂದ್ ಕಾಂಗ್ರೆಸ್ಸಲ್ಲಿ ನಿಂತಿದ್ದರು, ಮಸೂದ್ರವರು ನಿಂತಿದ್ದರು ಕಾಂಗ್ರೆಸ್ನಲ್ಲಿ. ಹಾಗೆ ರಶೀದ್ರವರು KCP ಅವರು ನಿಂತಿದ್ದರು, ಮತ್ತು PDPಯಲ್ಲಿ ಒಬ್ಬರು ನಿಂತಿದ್ದರು. ನಾನು ಒಂದು ಪಕ್ಷೇತರಾಗಿರ್ತಿದ್ದೆ.
ನನಗೊಂದು 3,000 ಅಂದಾಜಷ್ಟು ಓಟ್ ಸಿಕ್ಕಿತ್ತು. 3,000 ಅಂದಾಜು ಓಟ್ ಸಿಕ್ಕಿದಾಗ ಅದು ದೊಡ್ಡ, ಆ ಸಂದರ್ಭದಲ್ಲಿ ನಾನು ಒಂದು ಪಕ್ಷೇತರವಾಗಿ ನಿಂತು ವಿಧಾನಸಭೆಗೆ 3,000 ಓಟ್ ಸಿಕ್ಕುದಂತ ಹೇಳಿದರೆ ದೊಡ್ಡದೇ ಅದು. ಎರಡು ಎಲೆಯಲ್ಲಿ ನಾನು ನಿಂತಿದ್ದೆ, 3,000. ಅದೇ ಮಾರ್ಜಿನಲ್ಲಿ ನನ್ನಿಂದಾಗಿ ಅಂತೇಳಿ ಹೇಳಲಿಕ್ಕೆ ಆಗೋದಿಲ್ಲ. ಸದಾ ಅದೇ ಅಂತರದಲ್ಲಿ ಜಯರಾಮ್ ಶೆಟ್ಟಿ ಅವರು ಮಸೂದರನ್ನು ಸೋಲಿಸಿದರು. ನಾನು ಒಬ್ಬನೇ ಪಕ್ಷೇತರಾಗಿ ನಿಲ್ಲಿಲ್ಲ, ರಶೀದ್ರವರು ಇದ್ದರು, PDP ಅವರು. ಆದರೆ ಆ ವ್ಯತ್ಯಾಸ ಇರೋದು 3,000 ಅವರಿಗೆ, ಅವರು ಜಯಗಳಿಸಿದರು. ಒಂದು ಪಲ್ಲಟ ಆಯ್ತು ಇಲ್ಲಿ. ಪ್ರಪ್ರಥಮ ಬಾರಿಗೆ ಕಾಂಗ್ರೆಸ್ಸನ್ನು ಸೋಲಿಸಿ BJPಯನ್ನು ತರುವಂಥ ಒಂದು ಕೆಲಸ 1994ರಲ್ಲಿ ಆಯ್ತು ಅಲ್ಲಿ. ಇಲ್ಲಿ ನಿಮಗೆಲ್ಲ ವಿಷಯ ಗೊತ್ತು, ಉಳ್ಳಾಲದಲ್ಲೇ ಆಯಿತು. 5 ವರ್ಷ ಜಯರಾಮ್ ಶೆಟ್ಟರವರು ಆಳ್ವಿಕೆ ಮಾಡಿದರು, ಎಲ್ಲ ಆಯಿತು. 99ರಲ್ಲಿ ಪುನಃ 99ರಲ್ಲಿ ಇಲೆಕ್ಷನ್ ಬಂತು. ತಂದೆ ಹೇಳಿದರು, ಬೇಡ ನೀನು ನಿಲ್ಬೇಡ, ಸುಮ್ಮನೆ ಯಾಕೆ ಇದು ಮಾಡೋದು, ನನ್ನ ಹೆಸರು ಕೂಡ ಹಾಳಾಗ್ತದೆ, ನಾನು ಕಾಂಗ್ರೆಸ್ನಲ್ಲಿ ಇದ್ದೇನೆ, ಒಂದು ಒಳ್ಳೆಯ ಇದು, ನೀನು ಬೇಡ, ನಿನ್ನ ಪಕ್ಷೇತರಾಗಿ ಮಾಡೋದು ಬೇಡ ಅಂತೇಳಿ. ನಾನು ನಿಂತೆ, ಪುನಃ ನಿಂತೆ, ನೋಡು ಏನಾಗ್ತದೆ. ಆವಾಗ ನಾಮಿನೇಷನ್ ಪೇಪರೆಲ್ಲ ಹಾಕಿ ಆಗಿದೆ, ಎಲ್ಲ ಇತ್ತು, ಎಲ್ಲ ಇದಾಗಿದೆ. ಆವಾಗ ನಾನು ನನ್ನ ಕೆಲಸ ವ್ಯಾಪ್ತಿಯೆಲ್ಲ ಇಲ್ಲಿ ಸೌತ್ ಇಂಡಿಯಾದಲ್ಲೇ ಆಗ್ತಿತ್ತು. ನಾನು ಇಲ್ಲಿಂದ Mangalore ಲ್ಲಿ ಬಿಟ್ಟು ನಾನು ಕೊಚ್ಚಿನ್, ತಿರುಚಿರಾಪಳ್ಳಿ, ಚೆನ್ನೈ, ಗೋವಾದಲ್ಲೆಲ್ಲ ನನ್ನ ಗುತ್ತಿಗೆ ನಡೀತಾ ಇತ್ತು. ನಾನು ನಾಮಿನೇಷನ್ ಹಾಕಿದ್ದೆ, ಅಕ್ಸೆಪ್ಟ್ ಆಯಿತು. ನಾನು ಚೆನ್ನೈಗೆ ಹೋದೆ, ಫ್ಲೈಟಲ್ಲಿ ಹೋಗಿದ್ದೇನೆ. ಆಗ ಇವರಿಗೆ ಸೀಟ್ ಸಿಕ್ಕಿತ್ತು. ಆವಾಗ ಯಾರಿಗೆ, UT ಫರೀದ್ರ ಸೀಟ್ ಸಿಕ್ಕಿತ್ತು. ತಂದೆಗೆ ಮನೆ ಹತ್ರ ಬಂದರು, ಎಲ್ಲ ಬಂದರು, ವೀರಪ್ಪ ಮೊಯ್ಲಿಯವರು ಬಂದರು, UT ಫರೀದ್ರವರು ಬಂದರು, ಮತ್ತು ಬೇರೆ ಎಲ್ಲ ರಮನಾಥ್ ರೈ ಅವರೆಲ್ಲ ಬಂದರು. ತಂದೆ ಆವಾಗ ಒಳ್ಳೆಯ ರೀತಿಯಲ್ಲಿ ಅವರ ಸಂಬಂಧ ಇತ್ತು. ಯಾಕಂದರೆ ಕಾಂಗ್ರೆಸ್ನಲ್ಲಿ ಇವರು ಇದ್ದಾರೆ, ನೀವು ಹೇಗಾಗಿ ಮಾಡಿ ಅವನನ್ನು ತೆಗಿಸ್ಬೇಕಂತೇಳಿ. ನಾನು ಆಗ ಚೆನ್ನೈಯಲ್ಲಿದ್ದೆ. ತಂದೆ ಹೇಳಿದರು, ನೀನೊಂದು ಕೆಲಸ, ಅಣ್ಣ ಸಹ ಹೇಳಿದರು, ನೀನೊಂದು ಕೆಲಸ ಮಾಡಿ, ಬೇಡ ರಾಜಕೀಯ ನಿನಗೆ ಬೇಡ, ಆಲ್ರೆಡಿ ನಿನ್ನ ಅಣ್ಣ ಗಂಗಾಧರ ಉಳ್ಳಾಲ್ ಇದ್ದ, ನೀನು ಬೇಡ ಅಂತ ಹೇಳೋ ವಿಚಾರದಲ್ಲಿ ಆಯಿತು. ತಂದೆ ಮಾತನ್ನು ಒಪ್ಪಿದ್ದೆ, ನಾನು ಬಂದು ತೆಗೆದೆ. UT ಫರೀದ್ರೆ ಖುಷಿಯಾಯಿತು ಅವರಿಗೆ, ಏನೋ ಒಂದು ಸಂತೋಷ ಅಂತಕೊಂಡ್ರೆ ಪ್ರಬಲವಾದ ಒಂದು ಯಾರು ಇಲ್ಲ ಅಂತ ಹೇಳುವಾಗ ಅವ್ರಿಗೆ ಖುಷಿಯಾಯಿತು. ಅವರು ವಿನ್ನಾದರು. ವಿನ್ನಾಗಿ ಮೊದಲಿಗೆ ನನಗೆ ಎಲ್ಲ ಹೇಳಿ ಕಳಿಸಿದರು, ನಿನ್ನಿಂದಾಗಿ ಇದಾಯಿತು. ಒಂದು 2 ತಿಂಗಳ ನಂತರ ನನಗೆ UT ಫರೀದ್ರವರು ಮನೆಗೆ ನಾನು ಮತ್ತು ಆಲೆಬಕ್ಕನವರು ಒಟ್ಟಿಗೆ ಇದ್ದೇವೆ ಯಾವಾಗಲೂ. ಅವರ ಮೊದಲು ಕೂಡ ಈ 84, 94ರ ಇಲೆಕ್ಷನಲ್ಲಿ ನನ್ನೊಟ್ಟಿಗಿದ್ದದ್ದು ಇದೇ ಆಲೆಬಕ್ಕನವರು, ಭಾವಕ್ಕನವರು ಮತ್ತು ಬೇರೆಲ್ಲ ನನ್ನ ದೋಸ್ತ ಇವರು ಕೂಡ ಈಗಿಡ್ಸಾ ಇದ್ದಾರೆ ಅವರು. ಫಾರೂಕ್ ಯೋಚಿ ನನ್ನೊಟ್ಟಿಗೆ ಇಲ್ಲಿ ಕೆಲಸಕ್ಕಿದ್ರು ಅವರು. ಫಾರೂಕ್ ಯೋಚಿಗೆ ಇದ್ದಾರಲ್ಲ ಒಟ್ಟಿಗೆ ನನ್ನ ಕಂಪನಿಯಲ್ಲಿ ಕೆಲಸಕ್ಕಿದ್ರು ಅವರು. ನಾವೆಲ್ಲ ಸೇರಿ ಹೋಗಿದ್ದೆವು ಅವರ ಮನೆಗೆ.
ತಂದೆ ಅನ್ಸ ಅವರು ಬರಲಿಕ್ಕೆ ಹೇಳಿದರು, ನೀವು ಒಂದು ಕೆಲಸ ಮಾಡಿ, ನಿಮ್ಮ ಮಗನನ್ನು ಯಾಕೆ ಕಾಂಗ್ರೆಸ್ ಸೇರಿಸಬಾರ್ದು ಅಂತ ಹೇಳಿ ತಂದೆಗೆ ಹೇಳಿದರು. ತಂದೆ ಹೇಳಿದರು, ಬೇಡ ಅವನಿಗೆ, ಯಾಕೆ ಅವನಿಗೆ, ಅವನ ಕನ್ಸ್ಟ್ರಕ್ಷನ್ ಲೈನ್ ಇದ್ದಾನೆ, ಅವ ಆಚೆ ಈಚೆ ಎಲ್ಲ ಹೋಗ್ತಾ ಇದ್ದಾನೆ, ಅವನಿಗೆ ಇಲ್ಲ, ಅವ ಕಾಂಗ್ರೆಸ್ ಸೇರಬೇಕು. ನಾಳೆ ನಗರಸಭೆ ಇದು ಆಗ ಪಟ್ಟಣ ಟೌನ್ ಪಂಚಾಯತ್ ಉಂಟು, ಎಲೆಕ್ಷನ್ ಉಂಟು, ಅವನಿಗೆ ನಾನು ಟಿಕೆಟ್ ಕೊಡಿ ಸರ್ ಅಂತೇಳಿ. ಆಯ್ತು, ರಾಜಕೀಯ ಕಾಂಗ್ರೆಸ್ಸಿಗೆ ಸೇರಿದೆ. ಅದು ನನ್ನ ಕಾಂಗ್ರೆಸ್ ಸದಸ್ಯತೆ ಇತ್ತೋ ಇಲ್ಲೋ ಗೊತ್ತಿಲ್ಲ, ಅದು ಬೇರೆ. ನನಗೆ ಟಿಕೆಟ್ ಕೊಟ್ಟರು. ನಮ್ಮ ಇದು ಕಲ್ಲಪ್ಪ ಪಟ್ಲದಿಂದಲೇ ನಮ್ಮ ಏರಿಯಾದ ಈ ಕಡೆ, ನನ್ನ ಮನೆ ಬೀಳುವುದಿಲ್ಲ ಅಲ್ಲಿ ಈ ಕಡೆ ಬಂದು ಕೊಟ್ಟರು. ಜಯಗಳಿಸಿದೆ. ಜಯಗಳಿಸಿದ ನಂತರ ಉಪಾಧ್ಯಕ್ಷ ಅಧ್ಯಕ್ಷ ಸ್ಥಾನಕ್ಕೆ ಆ ದಿವಸ ಮಹಿಳೆ ಅಧ್ಯಕ್ಷ ಸ್ಥಾನಕ್ಕೆ ಬಂತಿಲ್ಲಿ. ನಾನು ಹೇಳಿದೆ, ಸರ್ ನನಗೇನು ಯಾವುದೇ ಪೋಸ್ಟ್ ನನಗೆ ಬೇಡ, ನಾನು ಇನ್ನಾಗಿದ್ದೇನೆ. ಆಯಿತು ನೋಡುವ, ಲಾಸ್ಟಿಗೆ ನೋಡುವ. ರಾತ್ರಿ 12 ಗಂಟೆಗೆ ಅಧ್ಯಕ್ಷತೆ ರುಫಿನಾ ವ್ಯಾಗೀಸ್ ಮಾಡಿದರು. ಇದೇ UT ಫರೀದ್ರವರು, ಯಾರ ಹತ್ರ ಹೇಳಿಲ್ಲ, ಅವರವರೇ ಡಿಸ್ಕಸ್ ಮಾಡಿರ್ಬೋದು. ತಂದೆ ನನ್ನನ್ನು ಉಪಾಧ್ಯಕ್ಷ ಮಾಡಿದರು. ಒಳ್ಳೆಯ ಆಡಳಿತವನ್ನು ಕೊಟ್ಟೆ ನಾನು. ಅವರೆಲ್ಲ ಅವರು ಮಹಿಳೆ ಆಗಿದ್ದರು, ಸ್ವಲ್ಪ ವಿದ್ಯಾವಂತರು. ನೆಕ್ಸ್ಟ್ ಪುನಃ ಅಧ್ಯಕ್ಷ ಸ್ಥಾನಕ್ಕೆ ಎರಡನೇ ಟರ್ಮಿಗೆ ಬಂತು. ಆಗ ಹಿಂದುಳಿದವರ್ಗಂತ ಅಧ್ಯಕ್ಷ ಸ್ಥಾನ ಬಂತು. ಆಗ ಅಲ್ಪಸಂಖ್ಯಾತರು ಇದ್ದರು, 17 ಮಂದಿ ಅಲ್ಪಸಂಖ್ಯಾತರಲ್ಲಿ ಇದ್ದರು ಅವರು. ನಾನು 3 ಮಂದಿಯಲ್ಲಿ ನಾನು ಒಬ್ಬ ಇದ್ದೆ ಅದರಲ್ಲಿ. ಅಂದರೆ ಕಾಂಗ್ರೆಸ್ ಪಕ್ಷ, ಆಗ ಕಾಂಗ್ರೆಸ್ ಪಕ್ಷನೇ ಇತ್ತು, ಯಾರು ಬೇರೆ ಯಾರು ಇಲ್ಲ. ಆಗ ಪುನಃ ನನ್ನ ಎದುರಿಗೆ ಚುನಾವಣೆಗೆ ರಶೀದ್ರವರಿದ್ದರು ಎದುರಾಳಿಯಾಗಿ. ಏನು ಮಾಡೋದು ಅಂತ ಹೇಳೋ ವಿಚಾರದಲ್ಲಿ ನಾನು ಹೇಳಿದೆ, ಸರ್ ನನಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ಅಧ್ಯಕ್ಷರೇ, ನಾನು ಆಲ್ರೆಡಿ ಉಪಾಧ್ಯಕ್ಷ ಆಗಿದ್ದೇನೆ. ಪುನಃ ನನಗೆ ವಿಪ್ಪು ಕೊಡುವಾಗ ನನ್ನ ಹೆಸರು ಬಂತು ಅಲ್ಲಿ ಕೂಡ ವಿಪ್ಪು ಕೊಡುವಾಗ ದಿನಕರ ಉಳ್ಳಾಲ್ರವರ ಹೆಸರು ಬಂತು. ಚಂದ್ರಹಾಸ್ ಉಳ್ಳಾಲ್ರವರು ಈಗ ಯಾರಿದ್ದಾರೆ, ಆವಾಗ ಕಾಂಗ್ರೆಸ್ನಲ್ಲಿ ಅವರಿದ್ದರು. ನನ್ನ ಅಣ್ಣ ಕೂಡ ಆಗ ಸದಸ್ಯ ಆಗಿದ್ದ, ಅವಾಗ ಜನತಾದಳಾಗಿದ್ದರು. ಸೊ ನನ್ನ ಅಣ್ಣನ ಎದುರಿಗೆ, ನನ್ನ ಚಂದ್ರಹಾಸ್ ಉಳ್ಳಾಲ್ ಎದುರಿಗೆ ನಾನು ಅಧ್ಯಕ್ಷನಾಗಿ ಆಯ್ಕೆಯಾದದ್ದು. ಒಂದೇ ಟರ್ಮಿಗೆ ಇಡೀ ಕರ್ನಾಟಕದಲ್ಲಿ ಒಂದೇ ಟರ್ಮಿಗೆ ಉಪಾಧ್ಯಕ್ಷ ಅಧ್ಯಕ್ಷ ಆದದ್ದು ನನ್ನ ಭಾಗ್ಯ. ಒಂದು ಒಳ್ಳೆಯ ಆಡಳಿತವನ್ನು ಕೊಟ್ಟದ್ದು. ಇಷ್ಟುವರೆಗೆ ನಗರಸಭೆಯಲ್ಲಿ ಉಳ್ಳಾಲ ಟೌನ್ ಪಂಚಾಯತಿ ಎರಡನೇ ಸ್ಥಾನವನ್ನು ನಾನು ತಂದಿದ್ದೇನೆ. ಅದು ರೆಕಾರ್ಡ್ ಉಂಟು. ಪುರಸಭೆ ಆದದ್ದು ನನ್ನ ಸಂದರ್ಭದಲ್ಲಿ ಒಂದು ಟ್ಯಾಕ್ಸ್ ಕಲೆಕ್ಷನ್ ಆಗಲಿ, ಭ್ರಷ್ಟಾಚಾರ ರಹಿತ, ಗುತ್ತಿಗೆದಾರರಿಗೆ ಯಾವುದೇ ಸಂದರ್ಭದಲ್ಲಿ ಏನು ಯಾವುದೇ ಹಣ ಪಡೆಯದೆ, ಆ ಸಂದರ್ಭದಲ್ಲಿ ADBಯ ಕೆಲಸ, ನಮ್ಮ KUDFC ಅವರ ಕೆಲಸ ಆಗ್ತಾಯಿತ್ತು. ಇಲ್ಲಿನ ನೀರಿನ ವ್ಯವಸ್ಥೆ, ಇಲ್ಲಿನ ಟ್ಯಾಂಕಿನ ವ್ಯವಸ್ಥೆ, ಬಸ್ ಸ್ಟ್ಯಾಂಡ್, ಇಲ್ಲಿದ್ದು ನಮ್ಮ ಕಲ್ಲಪಟ್ಲ ರಸ್ತೆ, ಮತ್ತು ನಮ್ಮ ಪಂಚಾಯತ್ನ ಈಗಿನ ಬಿಲ್ಡಿಂಗ್, ನಮ್ಮ ಈ ಕಡೆ ಹಳೆಕಲ ಆ ಕಡೆ ರಸ್ತೆ, ಆ ಉಳಿಯಕ್ಕೆ ಹೋಗುವ ರಸ್ತೆ, ಮತ್ತು ಈ ಕಡೆದು ನಮ್ಮ ಉಳ್ಳಾಲದ ದರ್ಗದಿಂದ ಅಲ್ಲ ಉಳ್ಳಾಲ ದರ್ಗದ ರಸ್ತೆ, ಈ ಒಳ ರಸ್ತೆ, ಹೊರಗಡೆ ರಸ್ತೆ, 17 ರಸ್ತೆ ನನ್ನ ಅದು KUDFC ಅವರ ಹಣದಿಂದಾಗಿದೆ.
ಟ್ಯಾಂಕ್ ಒಂದು ಅಲ್ಲಿ ಆಗಿದೆ, ಬಬ್ಬುಕಟ್ಟೆಯಲ್ಲಿ ಟ್ಯಾಂಕ್ ಆಗಿದೆ. ಬಬ್ಬುಕಟ್ಟೆ ಟ್ಯಾಂಕ್ ಮಾಡಲಿಕ್ಕೆ ಯಾರಿಂದಲೂ ಆಗಲಿಕ್ಕಿಲ್ಲ, ಯಾಕಂದರೆ ಅಲ್ಲಿ ಸ್ಥಳ ಇಲ್ಲ. ತಂದೆ ಹೇಳಿದರು, ಆಯಿತು ನಾವೊಂದು ಕೆಲಸ ಮಾಡುವ, ಇಲ್ಲಿ ಊರಿನವರಿಗೆ ಪಾಪದವರಿಗೆ ನೀರು ಬರಬೇಕಲ್ಲ, ನಮ್ಮೊಂದು ಸ್ವಲ್ಪ ಸ್ಥಳ ಕೊಡುವ, ಅಲ್ಲಿಗೆ ಏನಾದರೂ ಮತ್ತೆ ಪರಿಹಾರ ಕೊಡ್ಬೋದು, ಆಯಿತು. ಅದಕ್ಕೆ ಆಗಿ ನಾವು ಬೆಂಗಳೂರಿಗೆ ಹೋಗಿ ಹೇಳಿದೆವು, ನಮ್ಮ ಸ್ಥಳ ಉಂಟು ಕೊಡಿ ಒಂದು ಬಬ್ಬುಕಟ್ಟೆ ಟ್ಯಾಂಕ್ ಅಂತೇಳಿ. ಅಲ್ಲಿಗೆ ರಸ್ತೆ ಇರಲಿಲ್ಲ, ನಮ್ಮ ಮನೆಯಿಂದಲೇ ರಸ್ತೆಯನ್ನು ಮಾಡಿಕೊಡುವ ಅಂತೇಳಿ. ಇದೆಲ್ಲ UT ಫರೀದರ ಟೈಮಲ್ಲೇ ಆದದ್ದು. ನಾನು UT Khader ಅವ್ರ ನಂತರ ಆದದ್ದು, UT ಫರೀದರ ಟೈಮಲ್ಲಿ ಆಯ್ತದ್ದು. ಎಲ್ಲ ವ್ಯವಸ್ಥೆ ಎಲ್ಲ ಆಯಿತು. ನನ್ನ ಟರ್ಮ್ ಮುಗೀತಾ ಬಂತು. ಸೆಕೆಂಡ್ ಟೈಮ್ ನಾನು ಇಲೆಕ್ಷನ್ ನಿಂತೆ, ವಿನ್ ಆದೆ. ಆವಾಗ ಸ್ವಲ್ಪ ಪುರಸಭೆ ಆಗುವಾಗ ಸ್ವಲ್ಪ ಪಾರ್ಟಿಷನ್ ಆಯಿತು, ಎಕ್ಸ್ಟ್ರಾ ವಾರ್ಡ್ ಬಂತು, ವಿನ್ ಆಗಿದೆ ಕಾಂಗ್ರೆಸ್. ನಾನು ಯಾವುದೇ ಪೋಸ್ಟ್ ಕೇಳಿಲ್ಲ. ನಾನಿಲ್ಲಿ ನನ್ನನ್ನು ಉಳ್ಳಾಲ ನಗರಸಭೆಯ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡಿದರು. ಅದರ ನಂತರ 3 MP election, UT ಫರೀದ್ರವರು ನಂತರ ಪುನಃ ಎಲೆಕ್ಷನಲ್ಲಿ ನಿಂತರು, ಆವಾಗ ವಿನ್ ಆದರು. ನಂತರ ಅವರಿಗೆ ಸೌಖ್ಯ ಇಲ್ಲದಾಗಿದಾಗ UT Khader ಅವರು ನಿಂತರು ಬೈ ಎಲೆಕ್ಷನಲ್ಲಿ, ಆವಾಗ ಕೆಲಸ ಮಾಡಿದೆ. ಇಲ್ಲಿ ಪುನಃ ಮೂರನೇ ಟೈಮಲ್ಲಿ ಇಲ್ಲಿ ಎಲೆಕ್ಷನ್ ಬಂತು, ಆವಾಗ ನಾನು ನಿಂತೆ, ನಾನು ವಿನ್ ಆಗಿದ್ದೇನೆ. ಅಲ್ಲಿ ಅಧ್ಯಕ್ಷಕ್ಕೆ ನನಗೆ 16 ಮಂದಿಯಲ್ಲಿ 13 ಮಂದಿ ನನಗೆ ಅಧ್ಯಕ್ಷ ಸ್ಥಾನ ಕೊಡಬೇಕಂತೇಳಿ ಸೀಕ್ರೆಟ್ ಬ್ಯಾಲೆಟ್ ಆಯಿತು. ಯಾವಾಗ ನಮ್ಮ ಪಕ್ಷದಲ್ಲಿ ಸೀಕ್ರೆಟ್ ಬ್ಯಾಲೆಟ್ ಆಯಿತು, ನನ್ನ ಅನೌನ್ಸ್ಮೆಂಟ್ ಕೂಡ ಆಗಿತ್ತು. ಏನಂತೇಳಿ, ನೀನು ಅಧ್ಯಕ್ಷ ಸ್ಥಾನ ಆಗಬೇಕು, ಪುನಃ ಒಳ್ಳೆ ಕೆಲಸ ಮಾಡಬೇಕಂತೇಳಿ ವಿಚಾರದಲ್ಲಿ. ಆವಾಗ UT Farid ಇರಲಿಲ್ಲ, UT Khader ಇದ್ದರು. ನಾನು ಕಂಟೆಸ್ಟ್ ಮಾಡಿದೆ. ಅದು ಕಂಟೆಸ್ಟ್ ಮಾಡುವಾಗ ನನ್ನ ಎದುರಿಗೆ ಬಜಿಲ ಇದ್ದ, ದಿನೇಶ್ ರಾಯ್ ಇದ್ದರು, ನಾನಿದ್ದೆ, ಮೊಹಮ್ಮದ್ ಮುಕ್ಕಚೇರಿ ಅವರಿದ್ದರು. ಅವರು ಅವರವರೇ ಓಟ್ ಹಾಕಿದ್ದು. ಯಾರು ಬಜಿಲ ಅವನಿಗೆ ಓಟ್ ಹಾಕಿದ್ದು, ದಿನೇಶ್ ರಾಯ್ ಅವರಿಗೆ ಓಟ್ ಹಾಕಿದ್ದು, ಮೊಹಮ್ಮದ್ ಮುಕ್ಕಚೇರಿ ಅವರಿಗೆ ಓಟ್ ಹಾಕಿದ್ದು. ನನಗೆ ಮಾತ್ರ ನನಗೆ 13 ಮಂದಿ ಓಟ್ ಹಾಕಿದ್ರು. ಆಗ ಎಲ್ಲ ಓಪನ್ ಆಯಿತು, ಬ್ಯಾಲೆಟ್ ಪೇಪರ್ ಟೈಪ್ ಮಾಡಿದರು, ಓಪನ್ ಆಯಿತು. ಐವನ್ ಡಿಸೋಜರ್ ಅವರು ವೀಕ್ಷಕರಾಗಿ ಬಂದಿದ್ದರು. ಅವ್ರು ಹೇಳಿದರು ನೀನು ಅಂತ. ಬೆಳಿಗ್ಗೆ 9 ಗಂಟೆಗೆ ನೋಡುವಾಗ ವಿಪ್ಪಲ್ಲಿ ಬರುವಾಗ ಬಾಜಿಲ್ ಡಿಸೋಜರ್ ಅವರ ಹೆಸರಿತ್ತು. ಪರವಾಗಿಲ್ಲ, ನಾವು ಹೇಳಿದೆವು ಆಯಿತು, ನಮಗೇನು ಅಷ್ಟು ಇಂಟ್ರೆಸ್ಟ್ ಇಲ್ಲ, ನಾವು ಅದರಿಂದ. ನಂತರ ನಾನು ಸ್ವಲ್ಪ ಹಿಂದೆ ಜಾರಿದೆ ಪಕ್ಷದಿಂದ, ಯಾಕಂದರೆ ಈ ರೀತಿಯಲ್ಲಿ ಒಂದು ರೀತಿಯಲ್ಲಿ ಆಗುವಾಗ ಒಂದು 5 ವರ್ಷ ನ್ಯೂಟ್ರಲ್ ಆಗಿದ್ದೆ ನಾನು, ಬೇಡ ಪಕ್ಷದ ವಿಚಾರದಲ್ಲಿ ಇನ್ನು ಬೇಡ ನಾವು. ಆದರೆ ಇದೇ ಬಾಜಿಲ್ ಡಿಸೋಜರವರನ್ನು ಇವರು 1.5 ವರ್ಷ ನಂತರ ತೆಗಿಲಿಕ್ಕೆ ಹೋದರು. ಇವರು ಎಷ್ಟು ಕಾಂಗ್ರೆಸ್ನವರು ಬಾಜಿಲ್ ಡಿಸೋಜರ್ ಮಾಡಿದರು, ಅವರಿಗೆ 2.5 ವರ್ಷ ಕೊಡ್ತಾರೆ ಅಂತ ಹೇಳಿ ಇದು ಮಾಡಿ 1.25 ವರ್ಷ ಆಗುವಾಗ ಇವರಿಗೆ ವಿಪ್ಪು ಕೊಟ್ಟು, ಇವನಿಗೆ ವಿಪ್ಪು ಕೊಟ್ಟು ತೆಗಿಲಿಕ್ಕೆ ಇಲ್ಲಿ ಮುನ್ಸಿಪಾಲಿಟಿಯಲ್ಲಿ ಇವರು ಬಂದು ಇವನಿಗೆ ನೋಟಿಸ್ ಕೊಟ್ಟು ನೀನು ತೆಗಿಬೇಕಂತ ಹೇಳುವ ವಿಚಾರದಲ್ಲಿ ಇವರು ಪ್ರಯತ್ನ ಮಾಡಿದರು ಎಲ್ಲ ಕಾಂಗ್ರೆಸ್ ಸದಸ್ಯರು. ಆವಾಗ ಬಾಜಿಲ್ ಡಿಸೋಜರ ಹಿಂದೆ ನಿಂತದ್ದು ನಾನು. ನಾವು ಮತ್ತು ಇಲ್ಲಿ BJP ಎಲ್ಲರನ್ನು ಸೇರಿಸಿಕೊಂಡು, BJP ಸದಸ್ಯರನ್ನು ಸೇರಿಕೊಂಡು, ಕಾಂಗ್ರೆಸ್ಸಿನ ಕೆಲವು ಸದಸ್ಯರನ್ನು ಸೇರಿಕೊಂಡು ನನ್ನ ಯಾರು ಇದ್ದಾರೆ ಅಂತೇಳಿ ಅವನನ್ನು ಪುನಃ 2.5 ವರ್ಷ ಮಾಡಲಿಕ್ಕೆ ಕಾರಣ ನಾವು ಒಂದು ಗುಂಪು ನಮ್ಮದು, ನಾವು ಮಂಜೇಶ್ವರ ಕರ್ಕೊಂಡು ಹೋಗಿದ್ದೆವು ಯಾರನ್ನು, ಈ 6-7 ಮಂದಿ ಮುನ್ಸಿಪಲ್ ಸದಸ್ಯರನ್ನು ಇಲೆಕ್ಷನ್ ಆಗುವಾಗ ಅವರನ್ನು ತಂದು ನಾನು ಒಂದೇ ಒಂದು ಮಾತಿನಲ್ಲಿ ಯಾವುದೇ ಒಂದು ಇದರಲ್ಲಿಲ್ಲದೆ ಇಲೆಕ್ಷನ್ ಆಫೀಸ್ ಹೇಳಿದ್ದೇನೆ, ನೋಡಿ ಇವತ್ತು ನೀವು ಇವತ್ತು ಮಾಡುವ ಎಣಿಕೆಯಲ್ಲಿ ಇವತ್ತು ಇವರನ್ನು ಆ್ಯಡ್ ಮಾಡಬಾರ್ದು, ಯಾವ ನಾಮಿನೇಟ್ ಸದಸ್ಯರಿದ್ದಾರೆ ಅವರಿಗೆ ವೋಟಿಂಗ್ ರೈಟ್ಸ್ ಇಲ್ಲ ಅಂತ ಹೇಳುವಾಗ UT Khader ಅವರು ಎದ್ದು ಹೋದರು ಅಲ್ಲಿಂದ. ಅವ್ರಿಗೆ ಗೊತ್ತಾಯಿತು ಇದು ಬಜಿಲನೇ ವಿನ್ ಆಗ್ತಾನಂತೇಳಿ. ಅವ್ರು ಎಂತ ಮಾತಾಡಲಿಲ್ಲ, ಬಜಿಲನ್ನು ಕಂಟಿನ್ಯೂ ಆಯಿತು. ಆ ಒಂದು ಇದರಲ್ಲಿ ಇಲೆಕ್ಷನಲ್ಲಿ ಬಜಿಲ 2.5 ವರ್ಷ ಅವನು ಕಂಪ್ಲೀಟ್ ಆಯಿತು. ನಾನು ಪಕ್ಷದಲ್ಲಿ ಆಗ ಒಂದು ಕಾಲು ಹಿಂದೆ ಹೊರಗಿಟ್ಟಿದ್ದೆ, ಅಲ್ಲಿ ಏನಿಲ್ಲ. 5 ವರ್ಷ ಪುನಃ ನ್ಯೂಟ್ರಲ್ ಆಗಿದ್ದೆ, ಪಕ್ಷೇತರವಾಗಿದ್ದೆ, ನಾನು ಏನು ಮಾಡಲಿಲ್ಲ ಸಾರ್ವಜನಿಕ ಕೆಲಸ. ಪುನಃ ನಾನು ಇಲೆಕ್ಷನ್ಗೆ ನಿಲ್ಬೇಕಂತೇಳಿ ಎಲ್ಲ ಹೇಳಿದರು. ಅದು ಈಗಿನ ಇಲೆಕ್ಷನಲ್ಲಿ ಎಲ್ಲಿ ನಿಲ್ಲುವುದು? ಜನತಾದಳದಲ್ಲಿ ನಿಲ್ಲುವ ಅಂತೇಳಿ ವಿಚಾರದಲ್ಲಿ ಕುಮಾರಸ್ವಾಮಿ ಅವರು BM Farooq ಹತ್ರ ಹೇಳಿ ಕಳಿಸಿಕೊಟ್ರು, ನೀವೊಂದು ಕೆಲಸ ಮಾಡಿ, ನೀವು ಉಳ್ಳಾಲದಲ್ಲಿ ಎಲ್ಲ ನೀವು ಸ್ವಲ್ಪ ಸಂಘಟನೆ ಮಾಡಿಕೊಂಡು ಮಾಡಿ ಅಂತ. ಆಗ ಫಾರೂಕ್ ಎಚ್, ಆಲೆಬಕ್ಕ ಎಲ್ಲ ನಾವೇ ಒಂದು ಗ್ರೂಪಾಗಿ ಜನತಾದಳಕ್ಕೆ ಸೇರಿದೆವು. ಸೇರಿ ಆಯಿತು, ನಾನು ಎಲ್ಲಿ ನಿಲ್ಲೋದು? ನಾನು ಕಾಂಗ್ರೆಸ್ಸಿನ ಏರಿಯಾದು, ನಾನು ನಿಲ್ತೇನೆ, ನನಗೆ ನೀವು ಟಿಕೆಟ್ ಕೊಡಿ ನಾನು ನಿಲ್ತೇನೆ, ನನಗೇನು ಅದರಲ್ಲಿ ದೊಡ್ಡ ಇದಿಲ್ಲ, ನಾನು ನಿಲ್ತೇನೆ ಅಂತೇಳಿ. ನನ್ನ ಇದೇನಂತೇಳಿದರೆ ಆ ಪ್ರದೇಶದಲ್ಲಿ ನಾನು ಎಲ್ಲಿ ನಿಂತೇನೆ ಅಲ್ಲಿ ಒಂದೇ ಒಂದು ಜನತಾದಳ ಕೂಡ ಇಲ್ಲ. ನಾನೂ ಅಲ್ಲ ಜನತಾದಳ, ನಾನು ನಿಂತವ, ನಾನು ಪಕ್ಷೇತರ ಆಗಿದ್ದೆ. ಆ ಜನತಾದಳ ಟಿಕೆಟ್ ಕೊಟ್ಟರೆ ನಿಂತರು. ನನ್ನ ಎದುರಿಗೆ ಕಾಂಗ್ರೆಸ್, ಆಗ ಅಲ್ಲಿದ್ದಿದ್ದು ಕಾಂಗ್ರೆಸ್ ಸದಸ್ಯ, ಆ ಕಾಂಗ್ರೆಸ್, BJP, communist ನಿಂತದ್ದು ಒಂದೇ ಸ್ಥಳ, ಕಮ್ಯುನಿಸ್ಟ್, SDPI, ಒಂದು ಇಂಡಿಪೆಂಡೆಂಟ್. ಅಷ್ಟು ಮಂದಿ ನಿಂತು ಕೂಡ ಅಲ್ಲಿರುವುದು 90%, 80% ಸಾಧಾರಣ ಎಲ್ಲ ಅಲ್ಪಸಂಖ್ಯಾತರು ಕ್ರಿಶ್ಚಿಯನ್ಸ್ ಬರ್ತಿದ್ರು. ನನ್ನನ್ನು ಜೈಗಳಿಸಿದರು ಅವರು 40 ಓಟಲ್ಲಿ. ಅದು ಇದ್ದ ಕಾಂಗ್ರೆಸ್ನ ಕ್ಯಾಂಡಿಡೇಟನ್ನು ಇದು ಮಾಡಿಕೊಂಡು ಇಲ್ಲಿ ನಗರಸಭೆಯಲ್ಲಿ ಅದೇ ರೀತಿಯಲ್ಲಿ 4 ಮಂದಿ ಜನತಾದಳದವರು ವಿನ್ ಆದರು, 2 ಪಕ್ಷೇತರ ವಿನ್ ಆಯಿತು. ಇಲ್ಲಿ ಗೊಂದಲಮಯ ಸ್ಟಾರ್ಟ್ ಆಯಿತು ನಗರಸಭೆಯಲ್ಲಿ. ಪ್ರತಿಯೊಂದು ಸಲ ಕೂಡ ಯಾವುದೇ ಸಂದರ್ಭದಲ್ಲಿರುವಾಗ ನನ್ನನ್ನು ಇದು ಕಮಿಷನರಾಗಲಿ ಅಥವಾ ಕೌನ್ಸಿಲರಾಗಿ ಸಂಪರ್ಕ ಮಾಡಿಕೊಂಡು ಒಳ್ಳೆಯ ಆಡಳಿತ ಕೊಡುವ ನಾನು ಹೇಳ್ತಿದ್ದೆ, ನನ್ನ ಒಳ್ಳೆಯ ಆಡಳಿತಕ್ಕೆ ಬೇಕಾಗಿ ನಾನು ಎಲ್ಲೂ ನಿಮಗೆ ಇದು ಮಾಡ್ತೇನೆ, ಆ ರೀತಿಯನ್ನು ನಡ್ಸ್ಕೊಂಡು ಬಂದಿದ್ದೇನೆ. ಇವತ್ತು ಒಂದು ವರ್ಷ ಆಯಿತು ನಿಮ್ಮ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಇಲ್ಲದೆ, ಆದರೂ ಕೆಲಸವನ್ನು ನಾವು ಮಾಡೋದ್ರಲ್ಲಿ ನಾವು ಯಾವುದೇ ವಿಷಯದಲ್ಲಿ ತಾರತಮ್ಯ ಮಾಡಲಿಲ್ಲ. ಎಲ್ಲ ಸಂದರ್ಭದಲ್ಲಿ ಯಾವುದೇ ಹೆಚ್ಚು ಕಡಿಮೆ ನೀವೆಲ್ಲ ಬರ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ, ನಿಮ್ಮ TV ಕೂಡ ಬರ್ತಾ ಇದೆ ಪ್ರತಿ ಸಲ, ಬಿಟ್ಟುಕೊಡಲಿಲ್ಲ. ಸಾರ್ವಜನಿಕ ವಿಷಯವಾಗಿ, ಭ್ರಷ್ಟಾಚಾರದ ವಿಷಯವಾಗಿ, ಆಡಳಿತದಲ್ಲಿ ವೈಫಲ್ಯ ಬಂದಾಗ ಕೂಡ ಅಥವಾ ಅಧ್ಯಕ್ಷ ಉಪಾಧ್ಯಕ್ಷರಲ್ಲಿ ವೈಫಲ್ಯ ಬಂದಾಗ ಕೂಡ ಯಾವುದೇ ಸಂದರ್ಭದಲ್ಲಿ ಬಿಟ್ಟುಕೊಡಲಿಲ್ಲ.
ನಾನು ಮತ್ತೊಂದು ನನ್ನ ಇದೇನಂತ ಹೇಳಿದರೆ, ನನಗೆ ಈಗ ಸಾಧಾರಣ 20 ವರ್ಷದಿಂದ ನನಗೆ ಈಗ ಒಂದು ತಿಂಗಳಿಗೆ 4,000 ರೂಪಾಯಿ ಕೊಡ್ತಾರೆ, ಅಥವಾ ಕಳೆದ ವರ್ಷ 2,500 ರೂಪಾಯಿ ಕೊಟ್ಟರು. ಆ 1 ರೂಪಾಯಿ ಕೂಡ ನಾನು ನನ್ನಿಂದ ತೆಗೆದುಕೊಳ್ಳಿಲ್ಲ, ಬಡವರಿಗೆ ಹಂಚ್ತಾ ಇದ್ದೇನೆ. ಈಗ ಸಹ ಬಡವರಿಗೆ ಕೊಟ್ಟ ಆ 4,000 ರೂಪಾಯಲ್ಲಿ 4 ಮಂದಿಗೆ ಕಾಲಿಲ್ಲದವರಿಗೆ ಕೊಟ್ಟು, ಸೈಕಲ್ ಹೋಗುವವರಿಗೆ ಕೊಡ್ತಾ ಇದ್ದೇನೆ. ಕಳೆದ 20 ವರ್ಷದಿಂದ ನನಗೆ ಏನು ಸಿಕ್ಕಿದ್ದೇನೆ ಹಣ ಸಂಭಾವನೆ ಅದಂತ ಹೇಳ್ತಾರೆ, ಅದಕ್ಕೆ ಅವರಿಗೆ ಹಂಚಿದ್ದೆ ಅಲ್ಲದೆ ನಾನು ಎಲ್ಲೂ ಯಾವ ಇದಕ್ಕೆ ಹೋಗಲಿಲ್ಲ. ಸಮುದ್ರ ಕೊರತೆ ಬಗ್ಗೆ ಆಗಲಿ ಅಥವಾ ಬೇರೆ ಯಾವುದೇ ಒಳಚರಂಡಿ ಬಗ್ಗೆ ವಿಷಯ ಆಗಲಿ ಅಥವಾ ಇನ್ನಿತರ ವಿಷಯವಾಗಲಿ, ನಾವು ಹಲವಾರು ಬಾರಿ ಬೆಂಗಳೂರಿಗೆ ಹೋಗಿದ್ದೇವೆ, ಕರ್ಕೊಂಡು ಹೋಗಿದ್ದೇನೆ. ಆವಾಗಲೂ ನನ್ನ ಕೈಯಿಂದಲೇ ಖರ್ಚು ಮಾಡಿದೆ ಅಲ್ಲದೆ ಯಾವುದೇ ಇದರಲ್ಲಿ. ಇದು ಇಷ್ಟರವರೆಗೆ ನಂದು ರಾಜಕೀಯದ ಇದರಲ್ಲಿ ಪಲ್ಲಟ ಅಂದರೆ ಪಕ್ಷ ಬೇರೆ ಯಾವ ಆಗಿದ್ರು ಕೂಡ ನಾನು ಚುನಾವಣೆಯಲ್ಲಿ ಗೆದ್ದು, ಬೇರೆ ಕ್ಷೇತ್ರ ಆದರೂ ಕೂಡ ಚುನಾವಣೆಯಲ್ಲಿ ಗೆದ್ದು ಬಂದಿದ್ದೇನೆ.